ಏಳು ಕಡೆಯಲ್ಲಿ ಭಯೋತ್ಪಾದಕರ ವಿರುದ್ಧ ಇಸ್ರೇಲ್ ಹೋರಾಟಕ್ಕಿಳಿದಿದೆ ಎಂದು ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಘೋಷಿಸಿದ್ದಾರೆ. ಇತ್ತೀಚೆಗಷ್ಟೇ ಇರಾನ್ ಕ್ಷಿಪಣಿಗಳ ದಾಳಿಯನ್ನ ಸಮರ್ಥವಾಗಿ ಎದುರಿಸಿದ್ದ ಇಸ್ರೇಲ್ ಈಗ ಗಾಜಾದಲ್ಲಿ ಕಾರ್ಯಾಚರಣೆಯನ್ನು ಚುರುಕುಗೊಳಿಸಿದೆ. ನೇರವಾಗಿ ಮಸೀದಿಯ ಮೇಲೆ ಇಸ್ರೇಲ್ ಏರ್ ಸ್ಟ್ರೈಕ್ ಅನ್ನು ನಡೆಸಿದೆ. ಉಗ್ರರ ಅಡಗು ತಾಣಗಳನ್ನು ಹುಡುಕಿ ಹುಡುಕಿ ನಾಶಪಡಿಸುವ ಪಣ ತೊಟ್ಟಿರುವ ಇಸ್ರೇಲ್ ಭಾನುವಾರ ಬೆಳಗ್ಗೆ ಮಸೀದಿ ಮತ್ತು ಶಾಲೆಯ ಕಟ್ಟಡಗಳ ಮೇಲೆ ವಾಯುದಾಳಿಯನ್ನು ನಡೆಸಿದೆ. ಈ ದಾಳಿಗಳಲ್ಲಿ ಕನಿಷ್ಠ 26 ಮಂದಿ ಪ್ಯಾಲೆಸ್ತೀನಿಯರು ಸಾವಿಗೀಡಾಗಿದ್ದಾರೆ ಅಂತ ಹಮಾಸ್ ನೇತೃತ್ವದ ಗಾಜಾ ಆರೋಗ್ಯ ಸಚಿವಾಲಯವು ತಿಳಿಸಿದೆ. ಆದರೆ ಇಸ್ರೇಲ್ ಪ್ರಕಾರ ಹಮಾಸ್ ಭಯೋತ್ಪಾದಕರ ಕಾರ್ಯಾಚರಣೆಯ ಕೇಂದ್ರಗಳ ಮೇಲೆ ದಾಳಿಯನ್ನು ನಡೆಸಲಾಗಿದೆ. ಇಸ್ರೇಲ್ ಮೇಲಿನ ದಾಳಿಗೆ 1 ವರ್ಷ, ಗಾಜಾದಲ್ಲಿ ಪ್ರತೀಕಾರದ ಧಗೆ. 2023ರ ಅಕ್ಟೋಬರ್ 7ರಂದು ಹಮಾಸ್ ಬಂಡುಕೋರರು ಇಸ್ರೇಲ್ ಮೇಲೆ ನಿರಂತರ ದಾಳಿಯನ್ನು ನಡೆಸಿದ್ರು. ಬಂದೂಕು ಹಿಡಿದು ಇಸ್ರೇಲ್ನ ಗಡಿಗಳಲ್ಲಿ ರಸ್ತೆ ರಸ್ತೆಯಲ್ಲಿ ತಿರುಗಿದ್ದ ಹಮಾಸ್ ಉಗ್ರರು ಸುಮಾರು 1200 ಜನರ ಹತ್ಯೆಯನ್ನ ಮಾಡಿದ್ರು. ಅತ್ಯಾಚಾರ, ಚಿತ್ರಹಿಂಸೆಗಳನ್ನ ನಡೆಸಿದ್ರು. ಅದರ ಜೊತೆಗೆ 251 ಜನರನ್ನ ಒತ್ತೆಯಾಳುಗಳನ್ನಾಗಿ ಮಾಡಿಕೊಂಡರು. ಆ ಘಟನೆಗಳು ನಡೆದು ಇಂದಿಗೆ 1 ವರ್ಷ. ಈ ಒಂದು ವರ್ಷದಲ್ಲಿ ಇಸ್ರೇಲ್ ಹಮಾಸ್ನ ಹುಟ್ಟಡಗಿಸಿದೆ. ಅದರೊಂದಿಗೆ ಜನಸಾಮಾನ್ಯರು ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಇಸ್ರೇಲ್ ಕಾರ್ಯಾಚರಣೆಗಳಲ್ಲಿ ಗಾಜಾದಲ್ಲಿ 41,800ಕ್ಕೂ ಹೆಚ್ಚು ಜನ ಪ್ಯಾಲೆಸ್ತೀನಿಯರು ಬಲಿಯಾಗಿದ್ದಾರೆ. ದಾಳಿಗಳಲ್ಲಿ ಸುಮಾರು 97,000 ಜನರು ಗಾಯಗೊಂಡಿದ್ದಾರೆ. ಅಕ್ಟೋಬರ್ 7ರ ದಾಳಿಯ ಕಹಿ ನೆನಪಿನ ಹಿನ್ನೆಲೆಯಲ್ಲಿ ವಿಶ್ವಸಂಸ್ಥೆಯ ಮಹಾಪ್ರಧಾನ ಕಾರ್ಯದರ್ಶಿ ಆಂಟೋನಿಯೋ ಗುಟೆರಸ್ ಕೂಡ ವಿಡಿಯೋವೊಂದನ್ನು ಬಿಡುಗಡೆ ಮಾಡಿ ಶಾಂತಿ ಮತ್ತು ಘನತೆಯ ಬಾಳು ಬದುಕುವುದು ಅಗತ್ಯ ಎಂದು ಸಂದೇಶದಲ್ಲಿ ಹೇಳಿದ್ದಾರೆ.
Today marks 1 year since the horrific events of October 7th, when Hamas launched a large-scale terror attack in Israel, killing over 1,250 Israelis and foreign nationals, including children and women. More than 250 people were abducted and taken to Gaza, including many women and children. The October 7th attack scarred souls, and on this day, we remember all those who were brutally killed and suffered unspeakable violence, including sexual violence, as they were simply living their lives. This is a day for the global community to repeat in the loudest voice our utter condemnation of the abhorrent acts of Hamas, including the taking of hostages.
ಇದೀಗ ಹಮಾಸ್ ಉಗ್ರರು ಜನವಸತಿ ಪ್ರದೇಶಗಳಲ್ಲಿ, ಮಸೀದಿ, ಆಸ್ಪತ್ರೆಗಳಲ್ಲೇ ತಮ್ಮ ನೆಲೆಗಳನ್ನ ಮಾಡಿಕೊಂಡಿರುವ ಕಾರಣ ಇಸ್ರೇಲ್ ದಾಳಿ ನಡೆಸಿದ ವೇಳೆ ಉಗ್ರರ ಜೊತೆಯಲ್ಲೇ ಜನಸಾಮಾನ್ಯರ ಜೀವವೂ ಕಳೆದು ಹೋಗುತ್ತಿದೆ. ಗಾಜಾ ಪಟ್ಟಿಯ ಮಸೀದಿಯೊಂದರಲ್ಲಿ ನಿರಾಶ್ರಿತರು ತಂಗಿದ್ದರು. ಇದೇ ಮಸೀದಿ ಒಳಗೆ ಹಮಾಸ್ ಉಗ್ರ ಸಂಘಟನೆಯ ಸದಸ್ಯರು ಇದ್ದರು ಎಂದು ಇಸ್ರೇಲ್ ಹೇಳಿದೆ. ಇವರ ವಿರುದ್ಧ ನಡೆದ ದಾಳಿ ವೇಳೆ ಜನಸಾಮಾನ್ಯರು ಬಲಿಯಾಗಿದ್ದಾರೆ.
ಗಾಜಾ ಪಟ್ಟಿಯ ದೀರ್ ಅಲ್ ಬಾಲಾಹ್ ವಲಯದ ಮಸೀದಿಯು ನಿರಾಶ್ರಿತರ ಶಿಬಿರವಾಗಿ ಪರಿವರ್ತನೆಯಾಗಿದ್ದು, ಅದರ ಮೇಲೆ ಇಸ್ರೇಲ್ ನಿಖರವಾದ ಏರ್ ಸ್ಟ್ರೈಕ್ ಅನ್ನು ಮಾಡಿದೆ. ಈ ದಾಳಿಯಲ್ಲಿ 26 ಮಂದಿ ಬಲಿಯಾಗಿದ್ದಾರೆ. ಮಸೀದಿಯ ಒಳಗೆ ಹಮಾಸ್ ಉಗ್ರರ ಕಮಾಂಡ್ ಹಾಗೂ ನಿಯಂತ್ರಣ ಕೇಂದ್ರ ಇತ್ತು ಎಂದು ಇಸ್ರೇಲ್ ಸೇನೆ ಹೇಳಿಕೊಂಡಿದೆ. ಇದೇ ಕಾರಣಕ್ಕಾಗಿ ದಾಳಿ ನಡೆಸಿದ್ದಾಗಿ ಸಮರ್ಥನೆ ಮಾಡಿಕೊಂಡಿದೆ. ಘಟನೆಯಲ್ಲಿ ನೂರಾರು ಮಂದಿ ಗಾಯಗೊಂಡಿದ್ದಾರೆ. ಮಸೀದಿಯಲ್ಲಿದ್ದ ಗಾಯಾಳುಗಳನ್ನ ಸಮೀಪದ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಬಾಂಬ್ ದಾಳಿಯಿಂದ ಧ್ವಂಸಗೊಂಡ ಮಸೀದಿಯ ಒಳಗಿನಿಂದ ಗಾಯಾಳುಗಳನ್ನ ಹೊರತೆಗೆಯುವುದೇ ಹರಸಾಹಸವಾಗಿತ್ತು. ಬಹುತೇಕ ಗಾಯಾಳುಗಳಿಗೆ ಆಸ್ಪತ್ರೆಯ ಒಳಗೆ ಬೆಡ್ ಸಿಗದ ಕಾರಣ ಆಸ್ಪತ್ರೆಯ ಮುಂಭಾಗದ ಗೇಟ್ ಬಳಿಯಲ್ಲೇ ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ. ಈ ಬಗ್ಗೆ ಇಸ್ರೇಲ್ ಸೇನೆ ಸ್ಪಷ್ಟನೆ ನೀಡಿದ್ದು, ಹಮಾಸ್ ಉಗ್ರರ ನೆಲೆಗಳ ಮೇಲೆ ನಿಖರ ದಾಳಿಯನ್ನು ನಡೆಸಲಾಗಿದೆ. ಈ ಮೂಲಕ ಜನಸಾಮಾನ್ಯರ ಸಾವು ನೋವು ತಡೆಯುವ ಪ್ರಯತ್ನ ಮಾಡಲಾಗಿದೆ ಎಂದಿದೆ. ಹಮಾಸ್ ಇಸ್ರೇಲ್ ಸಂಘರ್ಷಕ್ಕೆ ವರ್ಷ ಕಳೆಯುತ್ತಿದ್ದರೂ ಪರಸ್ಪರ ದಾಳಿಗಳು ಕೊನೆಯಾಗುವ ಸೂಚನೆಗಳೇ ಕಾಣುತ್ತಿಲ್ಲ.